ಶಿಕ್ಷಕನೇ ನಿಜವಾದ ರಾಷ್ಟ್ರ ನಿರ್ಮಾಪಕ ಎಂದು ಗದಗ ವಿಜಯಪುರದ ಶ್ರೀರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಸ್ವಾಮಿ ನಿರ್ಭಯಾನಂದ ಸರಸ್ವತಿ ತಿಳಿಸಿದ್ದಾರೆ. ಚಳ್ಳಕೆರೆ ನಗರದ ಅಜ್ಜನಗುಡಿ ರಸ್ತೆಯಲ್ಲಿರುವ ಶ್ರೀ ಎನ್ ಜಯಣ್ಣ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಶಿಕ್ಷಕರಿಗಾಗಿ ಆಯೋಜಿಸಿದ್ದ ವಿಶೇಷ ಉಪನ್ಯಾಸ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಶಿಕ್ಷಕನೇ ನಿರ್ಮಾಪಕ ಎಂಬ ವಿಷಯವಾಗಿ ಉಪನ್ಯಾಸ ನೀಡಿದ್ದಾರೆ. ಈ ಉಪನ್ಯಾಸದ ಆರಂಭದಲ್ಲಿ ಭಜನೆಯನ್ನ ನವಲಗುಂದದ ಶ್ರೀ ಶಾರದೇಶ್ವರಿ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ಅನನ್ಯಮಯಿ ಅವರು ವಿಶೇಷ ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಕಾರ್ಯಕ್ರಮದಲ್ಲಿ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ, ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಆಡಳಿತಾಧಿಕಾರಿಗಳಾದ ಡಿಆರ್ ಪ್ರಮೀಳಾ, ಹಿರಿಯ ಉಪನ್ಯಾಸಕ ಕೆಬಿ ರವಿಕುಮಾರ್, ನಾಗೇಶ್ವರ್ ರಾವ್, ಯತೀಶ್ ಎಂ ಸಿದ್ದಾಪುರ, ಶಿವಯೋಗಿ, ನಾಗೇಶ್, ವಿಶ್ವನಾಥ್, ವಾಣಿಶ್ರೀ, ಶ್ಯಾಮ್ ಸುಂದರ್, ಬಸವರಾಜಪ್ಪ, ಯಶವಂತ್ ಸೇರಿದಂತೆ ಶಿಕ್ಷಕರು, ಪ್ರಶಿಕ್ಷಣಾರ್ಥಿಗಳು ರಿಪೀಟ್ ಪ್ರಶಿಕ್ಷಣಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಎಜುಕೇಶನ್ ಅಲ್ಲಿರಬೇಕಾದ್ದು. ಮುಂದಿನ ಹಂತ ನಾಲೆಡ್ಜ್, ಅದರ ಮುಂದಿನ ಹಂತ ವಿಸ್ಡಮ್. ವಿಸ್ಡಮ್ ಸಿಗೋವರೆಗೆ ಒಬ್ಬ ವ್ಯಕ್ತಿ ಎಜುಕೇಟೆಡ್ ಅಲ್ಲ. ವಿಸ್ಡಮ್ ಅಂದ್ರೆ ಏನು, ನಾಲೆಡ್ಜ್ ಅಂದ್ರೆ ಏನು, ಇನ್ಫಾರ್ಮೇಶನ್ ಅಂದ್ರೆ ಏನು? ಇನ್ಫಾರ್ಮೇಶನ್ ಅಂದ್ರೆ ಅಬ್ಸರ್ವೇಷನ್ಗೆ ಒಳಪಟ್ಟ ಒಂದು ಮಾಹಿತಿ. ಅಬ್ಸರ್ವೇಷನ್ ಏನು? ಘಟನೆಗಳು ಇದೇನು ನಡೀತು, ಇರಾನ್ ಇಸ್ರೇಲ್ ವಾರ್ ಒಂದು ಘಟನೆ, ಇದನ್ನು ನಾವು ಅಬ್ಸರ್ವ್ ಮಾಡ್ತೀವಿ, ಒಂದಷ್ಟು ಇನ್ಫಾರ್ಮೇಶನ್ ಬರುತ್ತೆ, ಹಿಸ್ಟ್ರಿಗೆ ಸೇರ್ಪಡೆ ಆಗುತ್ತೆ, ಇಂಟರ್ನ್ಯಾಷನಲ್ ರಿಲೇಷನ್ಸ್ಗೆ ಆ ಮಾಹಿತಿ ಎಲ್ಲ ಸೇರ್ಪಡೆ ಆಗುತ್ತೆ, ಪೊಲಿಟಿಕಲ್ ಸೈನ್ಸ್ಗೆ ಆ ಮಾಹಿತಿ ಎಲ್ಲ ಸೇರ್ಪಡೆ ಆಗುತ್ತೆ. ಇದರ ಒಳಹೊಕ್ಕು ಒಂದೊಂದು ಕಾರಣಗಳನ್ನು ನೋಡಿ, ಆ ಕಾರಣಗಳ ಆಳಕ್ಕೆ ಹೋಗಿ, ಮೂಲಕ್ಕೆ ಹೋಗಿ, ಯಾಕೆ ಹೀಗೆಲ್ಲ ಆಗುತ್ತೆ ಅನ್ನುವಂಥದ್ದನ್ನು ಶೋಧಿಸಿ, ಹೀಗಾಗಬಾರ್ದು ಅಂದ್ರೆ ಏನ್ ಮಾಡಬೇಕು ಅಂತ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬಹಳ ಅಮೂಲ್ಯವಾದ ಮತ್ತಷ್ಟು ಮಾಹಿತಿಯನ್ನು ಸಂಗ್ರಹಿಸಿ ಅದ್ಭುತವಾದ ಒಂದು ಲೇಖನ ಅಥವಾ ಒಂದು ಪುಸ್ತಕ ತಯಾರಾಗುತ್ತಲ್ಲ, ಹಾಗಾದರೆ ಅದರ ಬಗ್ಗೆ ನಮಗೆ ನಾಲೆಡ್ಜ್ ಬಂತು. ಇನ್ಫಾರ್ಮೇಶನ್ ಘಟನೆಯನ್ನು ಕುರಿತ ಮಾಹಿತಿ. ಆಪಲ್ ಕೆಳಗೆ ಬಿತ್ತು, ಇದು ಮಾಹಿತಿ. ನ್ಯೂಟನ್ ಅದನ್ನು ನೋಡಿದ, ಕೆಲವಾರು ವರ್ಷ ತಲೆ ಕೆಡಿಸ್ಕೊಂಡ ಅದರ ಬಗ್ಗೆ. ಏನೋ ಎಲ್ಲ ಎಲ್ಲ ವಸ್ತುಗಳು ಕೆಳಗೆ ಬೀಳುತ್ತವೆ.
ಒಂದು ವಸ್ತು ಇನ್ನೊಂದು ವಸ್ತುವನ್ನು ಆಕರ್ಷಿಸುತ್ತದೆ, ದೊಡ್ಡ ವಸ್ತು ಸಣ್ಣ ವಸ್ತುವನ್ನು ಆಕರ್ಷಿಸುತ್ತದೆ. It is educate ಅದ್ಭುತವಾದ ಹೈಯರ್ ಸೈನ್ಸ್. ಇವತ್ತು father of atom bomb Robert Oppenheimer ಅನ್ನೋ ವಿಜ್ಞಾನಿ ಇದ್ದಾನೆ. Father of quantum physics Erwin Schrodinger ಅಂತ ಬರ್ತಾನೆ. Father of modern chemistry Niels Bohr ಅಂತ ಬರ್ತಾರೆ. ಇವರೆಲ್ಲರೂ ಉಪನಿಷತ್ ಸ್ಕಾಲರ್ಸ್, ಉಪನಿಷತ್ತುಗಳನ್ನು ಓದ್ದವರು, ಪ್ರಯೋಜನ ಪಡ್ಕೊಂಡು ಇಷ್ಟು ದೊಡ್ಡ ದೊಡ್ಡ ವಿಜ್ಞಾನಗಳನ್ನು ಕೊಟ್ಟವರು. ಅದನ್ನು ನಾನು ಹೇಳ್ತಾ ಇರೋದಲ್ಲ, ಐನ್ಸ್ಟೈನ್ ರಿಟೈರ್ಡ್ ಆದ್ಮೇಲೆ ಅವರು ಕುರ್ಚಿಯಲ್ಲಿ ಕುಳಿತ ನೋಬೆಲ್ ಪ್ರಶಸ್ತಿ ವಿಜೇತ ಜಾನ್ ವೀಲರ್ ಅನ್ನುವಂಥ ವಿಜ್ಞಾನಿ ಹೇಳ್ತಾ ಇರೋದು. ಜಗತ್ತಿನ ಬಣ್ಣವನ್ನೇ ಬದಲಾವಣೆ ಮಾಡಿದ ಮೂರು ಮಹಾವಿಜ್ಞಾನಿಗಳು ಉಪನಿಷತ್ತುಗಳನ್ನು ಓದಿ ಸ್ಫೂರ್ತಿ ಪಡ್ಕೊಂಡವರು. ನಾವು ಅದನ್ನು ಮುಟ್ಟೋದಕ್ಕೆ ಹೋಗಲ್ಲ ಇಂಡಿಯಾದಲ್ಲಿ. ನೋಡಿದ್ರೆ ಇಂಡಿಯಾಕ್ಕೆ ಬಂದಿರೋ ದುರ್ಗತಿ. ಆ ಉಪನಿಷತ್ತುಗಳು ನಿರ್ಮಾಣವಾಗಿದ್ದು ನಮ್ಮಲ್ಲಿ, ನಮ್ಮ ತಾತ ಮುತ್ತಾತಂದಿರ ನಿರ್ಮಾಣ ಮಾಡಿದ್ದು. ಆದ್ರೆ ಅದು ನಾವು ಮುಟ್ಟಬಾರದು ಅನ್ನೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಈ ದೇಶವನ್ನು ಉದ್ಧಾರ ಮಾಡೋಕೆ ಹೊರಟವರು. ಆ ಉಪನಿಷತ್ ಕಾಲದಲ್ಲಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಇರ್ತಿತ್ತು ಮೆಂಟ್ಯಾಲಿಟಿ, ಏನು ಅವನು ತಿಳಿದಂತೆ ಆಗುತ್ತೆ. ಕಸ್ಮಿನ್ನೋ ಭಗವೋ ವಿಜ್ಞಾತೆ ಸರ್ವಂ ಇದಂ ವಿಜ್ಞಾತಂ ಭವತಿ. ಇದು ಕ್ವಶನ್ ಅಂತ ಹೇಳುದು. ಏನು ತಿಳಿದ್ರೆ ನಾನು ಎಲ್ಲವನ್ನೂ ತಿಳಿದಂತೆ ಆಗುತ್ತೆ. ಯಾಕೆ? ಎಲ್ಲವನ್ನೂ ತಿಳಿದಿರಬೇಕು, ಎಲ್ಲ ಸಾಮರ್ಥ್ಯಗಳು ಇರಬೇಕು, ಎಲ್ಲ ಸದ್ಗುಣಗಳು ಇರಬೇಕು, ನಾನೊಬ್ಬ ಪವರ್ಫುಲ್ ಮ್ಯಾನ್ ಆಗ್ಬೇಕು. ಪವರ್ಫುಲ್ ಮ್ಯಾನ್ ಆಗ್ಬೇಕು ಅಂದ್ರೆ ನಾಲೆಡ್ಜ್ ಬೇಕು. Because knowledge is power. ನನಗೆ ನಾಲೆಡ್ಜ್ ಬೇಕು. So this is education. ಯಾವಾಗ ನಿನ್ನ ನಾಲೆಡ್ಜ್ ಮತ್ತು ನಿನ್ನ ಸದ್ಗುಣಗಳು ಎರಡೂ ಒಟ್ಟಿಗೆ ಸೇರಿ ಅದ್ಭುತವಾದ ವ್ಯಕ್ತಿಯಾಗಿ ದಿನೇ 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 ನೀನು ರೂಪುಗೊಳ್ತಾ ಇದೀಯಾ, ನಿರ್ಮಾಣವಾಗ್ತಾ ಇದೀಯಾ, ಆವಾಗ ನೀನು ಆಚಾರ್ಯ. ನೀವೆಲ್ಲರೂ ಆಚಾರ್ಯರಾಗುವುದಕ್ಕೆ ಹೊರಟವರು. ಆ ಆಚಾರ್ಯ ಯಾವತ್ತು ಆದರೆ ಆವತ್ತು ಇನ್ನು ನೀವು ಮನುಷ್ಯರಾಗಿ ಉಳಿಯಲ್ಲ, ಆವತ್ತು ನೀವು ದೇವರಾಗ್ತೀರಿ. ಆಚಾರ್ಯ ದೇವೋಭವ. ಆಚಾರ್ಯನನ್ನು ದೇವನಂತೆ ಕಾಣು. ಯಾಕೆ? ಅವನು ಜಗತ್ತನ್ನೇ ಉದ್ಧಾರ ಮಾಡುವುದಕ್ಕೆ ಬಂದ. ಎಷ್ಟು ಓದಿದ, ಎಷ್ಟು ಎಷ್ಟು ಬ್ರೈನ್ಗೆ ಪವರ್ ಕೊಟ್ಟ, ಬ್ರೈನ್ಗೆ ಅವನು ಎಕ್ಸರ್ಸೈಸ್ ಕೊಟ್ಟ, ಎಷ್ಟು ನಿದ್ದೆ ಕೆಟ್ಟ, ಎಷ್ಟು ಪುಸ್ತಕಗಳನ್ನು ಅವಲೋಕನ ಮಾಡಿದ, ಎಷ್ಟು ಜನರ ಜೊತೆ ಚರ್ಚೆ ಮಾಡಿದ, ಎಷ್ಟೆಲ್ಲ ವಿಚಾರಗಳನ್ನು ಮಂಥನ ಮಾಡಿದ. ಕೇವಲ ಆಪಲ್ ಕೆಳಗೆ ಬಿದ್ದುಬಿಟ್ರೆ ಏನ್ ಗೊತ್ತಾಗುತ್ತೆ? ಅದು ಎಷ್ಟು ಸ್ಟಡಿ ಮಾಡಿದ್ರೆ ಅಲ್ಲಿ ಥಿಯರಿ ಆಫ್ ಗ್ರಾವಿಟೇಷನ್ ನಿರ್ಮಾಣ ಆಗೋದು. ಇಷ್ಟೆಲ್ಲ ಮಾಡಿದಾನೆ ಈ ಆಚಾರ್ಯ. ಜೊತೆಗೆ ಅದನ್ನೆಲ್ಲ ತನ್ನ ಸ್ವಾರ್ಥಕ್ಕೆ ಉಪಯೋಗ ಮಾಡಿಕೊಳ್ಳದೆ ಜಗತ್ತಿನ.